ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಮರ್ಥ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳನ್ನು ಸಹಿತ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರನ್ಮಿಲೀಯಂತೇನ ತಸ್ಯೈ ಶ್ರೀ ಗುರುವೇ ನಮಃ ಅಂಥೇಳಿ ಸದ್ಗುರುವನ್ನು ಬಹಳ ವಿಶೇಷವಾಗಿ ಭಾರತ ದೇಶದಲ್ಲಿ ಸ್ತುತಿಗೈದರು. ಸದ್ಗುರು ಏನು ಮಾಡ್ತಾನಪ್ಪ ಅಂದ್ರೆ, ಅಜ್ಞಾನದ ಕತ್ತಲೆಯನ್ನು ಕಳೆಯಲಿಕ್ಕೆ ಜ್ಞಾನದ ಜ್ಯೋತಿಯಾಗಿ ಬೆಳಗತಾನ. ಅಜ್ಞಾನ ದುಃಖಕ್ಕೆ ಕಾರಣ, ಸುಜ್ಞಾನ ಮೋಕ್ಷಕ್ಕೆ ಕಾರಣ. ಮೋಕ್ಷ ಅನ್ನೋದು ಜ್ಞಾನದಿಂದನ ಪ್ರಾಪ್ತಿ. ಜ್ಞಾನ ಏನು ಮಾಡ್ತೈತಿ ಅಂದ್ರೆ ನಮ್ಮೊಳಗಿದ್ದಂಥ ಎಲ್ಲ ಸಂಶಯಗಳನ್ನು ನಿವಾರಣೆ ಮಾಡಿ ನಮಗೆ ಸತ್ಯ ವಸ್ತುವಿನ ಅರಿವನ್ನು ಮೂಡಿಸ್ತೈತಿ. ಸದ್ಗುರುನಾಥ ಶ್ರವಣ ಮನನ ನಿಧಿಧ್ಯಾಸನ ಅನ್ನುವಂಥ ತುತ್ತುಗಳನ್ನು ಮಾಡಿ ಉಣಿಸಿ ಯಾವುದು ಸತ್ಯ ಐತಿ, ಯಾವುದು ಅಸತ್ಯ ಐತಿ, ಯಾವುದರಿಂದ ನಿನಗೆ ಸುಖ, ಯಾವುದರಿಂದ ನಿನಗೆ ದುಃಖ, ಮತ್ತು ಏನು ಮಾಡಿದ್ರೆ ಈ ಜನ್ಮ ಸಾರ್ಥಕವಾಗ್ತೈತಿ ಅಂಥೇಳಿ ತಿಳಿಸಿ ಹೇಳ್ತಾನೆ ನಮಗೆ. ಅಜ್ಞಾನಿ ಜನ ಜಾಲೆ ಅಪಾರ, ಮನೋನಿಕರಾಯ ತದೋದ್ಧಾರ, ನರರೂಪೇ ಪೃಥ್ವೀವರ ಸಾಂಬ ಸದಾಶಿವ ಅವತರಲ ಅಂತ ಹೇಳ್ತಾರೆ. ಹಂಗೆ ಸದ್ಗುರುನಾಥ ಏನು ಮಾಡಿದಾನಂದ್ರೆ ಜಗತ್ತಿನೊಳಗಿದ್ದಂಥ ಅಜ್ಞಾನವನ್ನು ಕಳೀಲಿಕ್ಕಾಗಿ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಬಂದಂಥ ಪರಮಾತ್ಮನಾಗಿ ನಿಂತಾನ. ಅಂತಹ ಸದ್ಗುರುಗಳಲ್ಲಿ ಶ್ರೇಷ್ಠ ಸದ್ಗುರುಗಳಾದಂತಹ ಮೌನಯೋಗಿ ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳು. ಎಲ್ಲ ಗುರುಗಳದು ಒಂದು ಕಡೆ ತೂಕ ಆದ್ರೆ ಗುರುನಾಥಾರೂಢರ ತೂಕ ಮತ್ತೊಂದು ಕಡೆ.
ಎಲ್ಲ ಗುರುಗಳು ಉಪದೇಶವನ್ನು ಮಾಡಿ, ಪ್ರವಚನವನ್ನು ಮಾಡಿ, ಸದ್ಬೋಧೆಯನ್ನು ಮಾಡಿ ಭಕ್ತರನ್ನು ಭವಬಂಧನದಿಂದ ಪಾರು ಮಾಡಿದರು. ಆದರೆ ಗುರುನಾಥಾರೂಢರು ಕೇವಲ ದೃಷ್ಟಿ ಮಾತ್ರದಿಂದ ಭಕ್ತರ ಕಷ್ಟಗಳನ್ನು ಹರಣ ಮಾಡಿದರು, ಭವಬಂಧನದಿಂದ ಮುಕ್ತರನ್ನಾಗಿ ಮಾಡಿದರು. ಅದಕ್ಕಾಗಿ ಕರುಣಾಕರಣೀತನು ಗುರುನಾಥ, ಪರಮಾನಂದವ ಕೊಡುವಾತ, ನಿರುಪಮ ಪರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತಮಾತಾ ಅಂತ ಹೇಳ್ಕ್ಯಾರ ಗುರುನಾಥಾರೂಢರನ್ನು ಗುಣಗಾನಗೈದರು. ಈ ಭೂಮಿ ಮೇಲಿದ್ದಂಥ ನಮ್ಮಂಥ ಮುಮುಕ್ಷುಗಳಿಗೆ ತಂದೆ ತಾಯಿ ಇದ್ದಂಗ್ರಿ ಗುರುನಾಥಾರೂಢರಂದ್ರೆ. ಯಾವ ಒಬ್ಬ ಸದ್ಗುರು ಸಿದ್ಧಾರೂಢ ಮಹಾತ್ಮರು ನೀ ಮಾತಾಡಬೇಡಪ್ಪ ಅಂತ ಒಂದು ಮಾತು ಹೇಳಿದ್ದಕ್ಕೆ ಮೂವತ್ತ್ಮೂರು ವರ್ಷ ತಮ್ಮ ವಿದೇಹ ಕೈವಲ್ಯವನ್ನು ಹೊಂದುವರೆಗಿನೂ ಸಹಿತ ಒಂದು ಶಬ್ದನೂ ಮಾತಾಡಲಾರ್ದ ಗುರುಸ್ಮರಣೆ ಒಳಗನ ಇದ್ದಂಥ ಪುಣ್ಯಾತ್ಮರು ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಗುರುನಾಥಾರೂಢರು ಮಾತಾಡ್ತಿರ್ಕಿಲ್ಲ ಖರೆ, ಆದರೆ ಯಾರ ಮನುಷ್ಯನೊಳಗೆ ಏನೈತಿ, ಯಾರಿಗೆ ಏನು ದುಃಖ ಐತಿ ಅವರಿಗೆ ಗೊತ್ತಾಗತ್ತಿತ್ತು ರೀ. ಸ್ಥಿತಪ್ರಜ್ಞರವರು ಮತ್ತು ಸರ್ವಾಂತರ್ಯಾಮಿಗಳು, ಯಾರ ಮನಸ್ಸಿಗೂ ನೋವು ಆಗದಂಗೆ ಅವರನ್ನು ಅನುಗ್ರಹಿಸ್ತಿದ್ರು ಅವರು. ಇವತ್ತು ನಾವು ಅಲ್ಲಿ ಹುಬ್ಬಳ್ಳಿಗೆ ಹೋಗದಿದ್ರೂ ಸಹಿತ ಕುಂತಲ್ಲಿಂದನ ಸಿದ್ಧಾರೂಢನನ್ನು ಸದ್ಗುರು ಗುರುನಾಥಾರೂಢರನ್ನ ಸ್ಮರಣೆ ಮಾಡಿದರೆ ನಿಶ್ಚಿತವಾಗಿಯೂ ಸಹಿತ ಗುರುನಾಥಾರೂಢ ಮಹಾಸ್ವಾಮಿಗಳು ನಮ್ಮನ್ನು ಅನುಗ್ರಹಿಸ್ತಾರೆ. ಆದರೆ ಅನುಕೂಲ ಇತ್ತಪ್ಪ ಅಂದ್ರೆ ಹುಬ್ಬಳ್ಳಿಗೆ ಹೋಗಬೇಕು, ಸಿದ್ಧಾರೂಢರ ದರ್ಶನವನ್ನು, ಗುರುನಾಥಾರೂಢ ಮಹಾಸ್ವಾಮಿಗಳ ದರ್ಶನವನ್ನು ಪಡಿಬೇಕು. ನಮ್ಮ ಕೈಲಾದಷ್ಟು ದಾನ ಧರ್ಮಾದಿಗಳನ್ನು ಆ ಸಿದ್ಧಾರೂಢರ ಮಠದಲ್ಲಿ ಸಲ್ಲಿಸಬೇಕು. ಟ್ರಸ್ಟ್ ಕಮಿಟಿಯವರು ತೋರಿಸುವಂಥ ಮಾರ್ಗದೊಳಗೆ ನಮ್ಮದು ಒಂದಿಷ್ಟು ಸೇವೆಯನ್ನು ಸಲ್ಲಿಸಿದೀವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತೇನೋಪ್ಪ ಅಂತ ಹೇಳ್ಕಾರ ನನಗನ್ನಿಸ್ತೈತೆ. ಅದಕ್ಕೆ ಭಕ್ತಿ ಲಕ್ಷ್ಮವ್ವಳಿಗೆ ನಾಯಿಯು ತಕ್ಷಣದಿ ಕಡಿದೋಡಿ ಹೋಗಲು ಭಕ್ತರಕ್ಷಕ ಗುರುಕರುಣೆಯಂ ಕ್ಷೇಮದಿಂದಿಹಳು. ಮಕ್ಕಳಿಲ್ಲದೆ ಬಳಲುವಂತಹ ಭಕ್ತಿ ಹನುಮವ್ವ ಶರಣಾಗಿದೆ, ಭಕ್ತವತ್ಸಲ ಸದ್ಗುರು ಮಗುವನ್ನು ನೀಡಿದನು ಅಂತ ಹೇಳ್ಕಾರ ಬಹಳ ವಿಶೇಷವಾಗಿ ಹೇಳ್ತಾರೆ. ಭಕ್ತಿ ಮುಖ್ಯ ನೋಡ್ರಿ. ಭಕ್ತಿ ಎಂಬುದೇ ಬೀಜ, ಮುಕ್ತಿ ಎಂಬುದೇ ಫಲವು. ಯುಕ್ತಿಯ ವೃಕ್ಷವೇರಿದರೆ ಏರಿದಗೆ ಇಹದಲ್ಲಿ ಮುಕ್ತಿಯಹುದೆಂಬ ಸರ್ವಜ್ಞ ಅನ್ನೋರಂಗ ಭಕ್ತಿ ಎನ್ನುವ ಬೀಜವನ್ನು ಮುಕ್ತಿ ಎನ್ನುವ ಫಲವನ್ನು ಪಡಿಲಿಕ್ಕೆ ಯುಕ್ತಿಯಿಂದ ಅದನ್ನು ನೆಡಬೇಕು ಅಂತ ಹೇಳಿಕಾರ ಸರ್ವಜ್ಞ ಹೇಳಿದಂಗೆ ಗುರುನಾಥಾರೂಢರದಾರೋ ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಐತಿ ಅನ್ನುವಂಥ ಅಚಲವಾದ ಭಕ್ತಿಯನ್ನು ನಮ್ಮ ಮ್ಯಾಲೆ ನಾವು ಗುರುನಾಥನ ಮ್ಯಾಲೆ ಇಡಬೇಕಾಕತಿ. ಹಳೆ ಹುಬ್ಬಳ್ಳಿ ಚನ್ನಪೇಟೆ ಒಳಗೆ ಹನಗಿ ಓಣಿ ಒಳಗೆ ಲಕ್ಷ್ಮಮ್ಮ ಜೂಜಾರ್ ಅಂತ ಹೇಳ್ಕಾರ ಒಬ್ಬ ಪುಣ್ಯಾತ್ಮಳು ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ. ಸಿದ್ಧಾರೂಢರು ಇದ್ದಾಗಿನಿಂದನೂ ಸಹಿತ ಮುಂಜಾನೆ ಲಘುನನ ಎದ್ದಕ್ಯಾರ ಮಠಕ್ಕೆ ಬರೋದು, ಮಠಕ್ಕೆ ಬಂದಕ್ಯಾರ ಅಲ್ಲಿ ಕಸ ಹೊಡೆಯೋದು, ಸಾರಿಸೋದು, ರಂಗೋಲಿ ಹಾಕೋದು ಎಲ್ಲ ಸೇವಾ ಮಾಡಿ ಹೋಗ್ತಿದ್ಲು. ಮುಂದೆ ಸಿದ್ಧಾರೂಢ ಪೂರ್ಣ ದೇಹ ಬಿಟ್ಟ ನಂತರ ಆ ಸಿದ್ಧಾರೂಢ ಸದ್ಗುರುವಿನ ಪ್ರತಿರೂಪವನ್ನು ಗುರುನಾಥಾರೂಢರಲ್ಲಿ ಕಾಣ್ತಿದ್ಲು. ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಒಟ್ಟು ದಿನ ಬೆಳಗ್ಗೆ ಅಜ್ಜನ ಮಠಕ್ಕೆ ಬಂದ ಸೇವಾ ಮಾಡೇ ಬಿಡ್ತಿಳು. ಒಂದು ದಿವಸ ಏನಾಗಿತ್ತು, ಮಠಕ್ಕೆ ಹೋಗೋ ಸಾಯಂ ಟೈಮ್ನೊಳಗೆ ಹೆಗ್ಗೇರಿ ಹಂತೇಕ ಅಲ್ಲೊಂದು ಪ್ಯಾರಲ್ ತೋಟಿತ್ತು. ಅಲ್ಲೊಂದು ದೊಡ್ಡದು ನಾಯಿ ಅದು ಬಂದು ಏನು ಮಾಡಿಬಿಡ್ತಂದ್ರೆ ಲಕ್ಷ್ಮಮ್ಮ ಜೂಜಾರ್ ಇವರನ್ನು ಕಚ್ಚಿಬಿಡ್ತಾರೆ. ಅದು ಕಚ್ಚಿತು. ಆವಾಗ ಇದನ್ನೆಲ್ಲರ ಮನೆಯಾಗ ಹೇಳಿದ್ನಿಪ್ಪ ಅಂತಂದ್ರೆ ನನ್ನನ್ನು ಮಠಕ್ಕೆ ಹೋಗಕ್ಕೆ ಬಿಡುವುದಿಲ್ಲ ಅಂಥೇಳಿ ತಿಳ್ಕೊಂಡು ಅದನ್ನು ಯಾರಿಗೆ ಹೇಳಲಿಲ್ಲ. ಏನು ಮಾಡಿದ್ಲಂತಂದ್ರೆ ರಕ್ತ ಬರಾಕತ್ತಿತ್ತು, ಆದ್ರೂ ಸಹಿತ ಹೋಗಿ ಸುಮ್ಮನೆ ಒಂದಿಷ್ಟು ಸಿದ್ಧಾರೂಢರ ಮಠದಾಗಿನ ಅಂಗಾರ ಹಚ್ಕೊಂಡದಕ್ಕೆ ಗುರುನಾಥಾರೂಢರಿಗೆ ನಮಸ್ಕಾರ ಮಾಡಿ ಮನುಷ್ಯನೊಳಗೆ ಬೇಡ್ಕೊಳ್ತಾಳ, ಸದ್ಗುರುನಾಥ, ನಿನ್ನ ಮೇಲೆ ಭಾರವನ್ನು ಹಾಕಿ ನಿನ್ನ ಸೇವಾನ ನನಗೆ ದೊಡ್ಡದಂತ ಹೇಳ್ಕಾರ ಇಷ್ಟು ವಯಸ್ಸಾದರೂ ಬರಾಕತ್ತೇನೆ, ಅದರಿಂದ ಏನು ತೊಂದರೆ ಆಗದಂಗೆ ಕಾಪಾಡೋ ಭಾರ ನಿನ್ನದು ಅಂತ ಹೇಳಿಕಾರ ಆಕೆ ಬೇಡಿಕೊಂಡು ಹೋದ್ಲು. ಆವಾಗ ಗುರುನಾಥಾರೂಢರು ನಕ್ರ ಆಕಿನ ನೋಡಿ, ಏನೂ ಪರಿಣಾಮ ಆಗಲಿಲ್ಲ, ಆರಾಮನ ಉಳಿದ್ಲು. ಮುಂದೆಷ್ಟೋ ದಿವಸ ಆನಂದದಿಂದ ಬದುಕಿ ಶಿವರಾತ್ರಿ ಜಾತ್ರೆಗೆ ಶಿವರಾತ್ರಿ ಸಪ್ತಾಹದ ಒಂದನೇ ದಿವಸನ ಮಠಕ್ಕೆ ಹೋಗಿ ಸಿದ್ಧಾರೂಢಪ್ಪನ ಒಂದು ದರ್ಶನವನ್ನು ಪಡ್ಕೊಂಡು ಅಂಗಾರ ಹಚ್ಚಿಕೊಂಡು ಗುರುನಾಥಾರೂಢ ಮಹಾಸ್ವಾಮಿಗಳ ದರ್ಶನ ಪಡ್ಕೊಂಡು ಗುರುನಾಥಾರೂಢಪ್ಪನ ಪಾದವನ್ನು ಗಟ್ಟಿ ಹಿಡಿದು, ಸದ್ಗುರುನಾಥ ಆಯುಷ್ಯ ಪೂರ್ಣವಾಗಿದೆ, ಇನ್ನು ಸಾಕಪ್ಪ ಕರುಣಿಸು ಅಂಥೇಳಿ ಬೇಡಿ ಮನೆಗೆ ಹೋಗಿ ಆನಂದದಿಂದ ಪ್ರಾಣವನ್ನು ತ್ಯಜಿಸಿ ವಿದೇಹ ಕೈವಲ್ಯವನ್ನು ಹೊಂದಿದಳು ಆ ತಾಯಿ ಲಕ್ಷ್ಮವ್ವ. ಇಂಥ ಕರುಣಾಕರ ಆ ಸದ್ಗುರುನಾಥ. ಗಂಗಪ್ಪ ಸೋಮಸಾಳಿ ಅಂತ ಹೇಳ್ಕಾರ ಭಾಳ ಬಡತನ ಹತ್ತಿತ್ತು. ಆವಾಗ ಗುರುನಾಥಾರೂಢರ ಒಂದು ಸಂಜ್ಞೆಯ ಮೇರೆಗೆ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತು ಮುಂದೆ ಶ್ರೀಮಂತನಾದ. ಮಹಾದೇವಪ್ಪ ಅಂತ ಹೇಳ್ಕಾರ ದೊಡ್ಡ ಬಡವಾಗಿದ್ದ, ಅವನನ್ನು ಶ್ರೀಮಂತನನ್ನಾಗಿ ಮಾಡಿದರು. ಪರಪ್ಪ ಅಂತ ಹೇಳ್ಕಾರ ಜಂಗ್ಲಿಪೇಟೆಯವ ಪರಪ್ಪ ಶಿರೂರ್ ಅಂತ ಹೇಳ್ಕಾರ ತಲೆನೋವು ಏನು ಮಾಡಿದರೂ ಹೋಗಿದ್ದಿಲ್ಲ. ಕೇವಲ ಗುರುನಾಥಾರೂಢ ಮಹಾಸ್ವಾಮಿಗಳ ಪಾದಸ್ಪರ್ಶದಿಂದ ಆ ಒಂದು ತಲೆನೋವು ಮಾಯವಾಗಿ ಹೋತು ನೋಡ್ರಿ. ಭೀಮಣ್ಣ ಅನ್ನುವಂಥ ಪುಣ್ಯಾತ್ಮನ ಸಂಕಷ್ಟವನ್ನು ಸದ್ಗುರುನಾಥ ಗುರುನಾಥಾರೂಢ ಕಳೆದ. ಗಿರಣಿ ಚಾಳದ ಸಿದ್ಧಾರೂಢರ ಭಕ್ತರು ಗುರುನಾಥಾರೂಢರ ಒಂದು ಆಶೀರ್ವಾದದಿಂದ ಒಂದು ಗುಡಿಯನ್ನು ಕಟ್ಟಿದರು ನೋಡ್ರಿ. ಅದು ಎಂಥ ಒಂದು ಕರುಣೆ ಇರಬಹುದು ಗುರುನಾಥಾರೂಢ ಮಹಾಸ್ವಾಮಿಗಳದು ಅಂತ ಹೇಳ್ಕಾರ. ಅದಕ್ಕಾಗಿ ಅನೇಕ ಲೀಲೆಗಳನ್ನು ತೋರಿ ಬಂದಂಥ ಭಕ್ತರನ್ನು ಉದ್ಧಾರ ಮಾಡ್ತಿರುವಂಥ ಪರಮೇಶ್ವರನ ಸ್ವರೂಪರು ಆ ಸದ್ಗುರುನಾಥ ಗುರುನಾಥಾರೂಢರು. ಮಳಿ ಬರದೇ ಇದ್ದಾಗ ಮಳಿ ತರಿಸಿದಾರ. ಎಡಳ್ಳಿ ಒಳಗೆ ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದಾರ. ಲಗ್ನ ಆಗದೇ ಇದ್ದವರು ಸಹಿತ ಸಿದ್ಧ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಕರುಣೆಯಿಂದ ಏನಾಗಿದೆಪ್ಪ ಅಂತಂದ್ರೆ ಉದ್ಧಾರ ಆಗಿ ಹೋಗಿದ್ದಾರೆ. ಮತ್ತು ಚಲನಚಿತ್ರ ಖ್ಯಾತ ನಟಿಯಾದಂಥ ಶೋಭನಾ ಅನ್ನುವಂಥವಳು ಗುರುನಾಥಾರೂಢರ ಒಂದು ಮಹಾಪ್ರಸಾದದಿಂದ ಒಂದು ಮಗಳಿಗೆ ಜನ್ಮವನ್ನು ಕೊಡ್ತಾಳ. ಆಕಿನ ನೂತನ್. ಆ ನೂತನಳು ಸಹಿತ ಅವರ ಆಶೀರ್ವಾದದಿಂದ ತನುಜಾ ಅನ್ನೋಳಿಗೆ ಜನ್ಮವನ್ನು ಕೊಡ್ತಾಳ. ತನುಜಾಳ ಮಗಳನ್ನ ಕಾಜೋಲ್. ಇವರೆಲ್ಲರೂ ಸಹಿತ ಇವತ್ತಿನ ಮಠನೂ ಸಹಿತ ಸಿದ್ಧಾರೂಢರ ಒಂದು ಭಕ್ತಿ ಪರಂಪರೆ ಒಳಗೆ ಬೆಳೆದು ಬಂದಂಥವ್ರು. ಅನಾಥರನ್ನು ರಕ್ಷಣೆ ಮಾಡಿದರು, ಬಡವರ ಒಂದು ಬಡತನವನ್ನು ಕಳೆದರು. ಕಾಡನಕೊಪ್ಪ ಅನ್ನುವಂಥ ಗ್ರಾಮದೊಳಗೆ ಮಳೆ ಇಲ್ಲದೇ ಇದ್ದಾಗ ಮಳೆಯನ್ನು ತರಿಸಿದರು. ಚುಳುಕಿ ಅನ್ನುವಂಥ ಒಂದು ಗ್ರಾಮವನ್ನು ಪುಣ್ಯಕ್ಷೇತ್ರವನ್ನಾಗಿ ಮಾಡಿದರು. ಹಿಂಗೆ ಭಕ್ತರನ್ನು ಉದ್ಧರಿಸುವಂತಹ ಭಕ್ತ ಪ್ರೇಮಿಗಳಾಗಿ ಬೆಳೆದಂಥ ಸದ್ಗುರು ಗುರುನಾಥಾರೂಢರು. ಬೆನ್ನಾಗೊಂದು ದೊಡ್ಡ ಗಂಟಾದಾಗ ಕೇವಲ ಒಂದು ಬೆರಳನ್ನು ಸ್ಪರ್ಶ ಮಾಡಿ ಆ ಗಂಟನ್ನು ಮೂರು ದಿವಸದೊಳಗೆ ಕರಗಿಸಿದರು. ವಿದೇಶದ ಒಬ್ಬ ಸಾಧು ಭಾರತ ದೇಶದೊಳಗೆ ಖರೇನನ ಶಕ್ತಿ ಐತೋ ಇಲ್ಲೋ ಅಂಥೇಳಿ ಪರೀಕ್ಷೆ ಮಾಡಕ್ಕೆ ಬಂದಿದ್ದಂತ ನೋಡ್ರಿ. ಇಡೀ ಭಾರತ ದೇಶವನ್ನು ಸಂಚಾರ ಮಾಡಿ ಅವ ಅಂಥ ಮಹಾತ್ಮರು ದೇವರದಾನ ಅಂಥೇಳಿ ಕೆರ ತಿಳ್ಕೊಳ್ಳುವಂಥ ಒಬ್ಬರು ಭೇಟಿಯಾಗಲಿಲ್ಲ ಅಂತ ಹೇಳ್ತಾರೆ. ಆವಾಗ ಈ ದೇಶದೊಳಗೆ ಅಂಥ ಮಹಾತ್ಮರು ಅದಾರ ಅಂತ ಹೇಳ್ತಾರೆ, ಸುಳ್ಳ ಹೇಳಿದಾರು ಅಂಥೇಳಿ ನಿರಾಶೆಗೊಂಡು ಅವ ಏನು ಮಾಡಕತ್ತಿದ್ದಂದ್ರೆ ಹೊಳ್ಳಿ ತಮ್ಮ ದೇಶಕ್ಕೆ ಹೊರಟು ನಿಂತಿದ್ದ. ಆವಾಗ ಅಲ್ಲಿ ಒಬ್ಬ ಸಾಧು ಬಂದು ಹೇಳ್ತಾನೆ ಏನಂದ್ರೆ, ಇನ್ನೊಂದು ಪ್ರಯತ್ನ ಮಾಡಪ್ಪ, ಕರ್ನಾಟಕದೊಳಗೆ ಹುಬ್ಬಳ್ಳಿ ಅಂಥೇಳಿ ಐತಿ, ಆ ಹುಬ್ಬಳ್ಳಿ ಸಿದ್ಧಾರೂಢರ ಮಠಕ್ಕೆ ಹೋಗು, ಅಲ್ಲಿ ನಿನ್ನ ಸಂಶಯ ಪರಿಹಾರ ಆಗಿ ಇಲ್ಲಿಯ ಶಕ್ತಿ ಎಂಥದ್ದು ಭಾರತ ದೇಶದ್ದು ಅನ್ನೋದು ಗೊತ್ತಾಗ್ತೈತೆ ಅಂತ ಹೇಳಿದ. ಆವಾಗ ಅವ ಏನು ಮಾಡಿದ ಅಂದ್ರೆ ನೇರವಾಗಿ ಹುಬ್ಬಳ್ಳಿಗಿನ ಬಂದ. ಉಜ್ಜನವ್ರ ಮನೆಯೊಳಗೆ ಗುರುನಾಥಾರೂಢ ಮಹಾಸ್ವಾಮಿಗಳಿದ್ದರು. ಭಕ್ತಾದಿಗಳ ಗದ್ದಲಿತ್ತು. ಗುರುನಾಥಾರೂಢ ಮಹಾಸ್ವಾಮಿಗಳ ಕಿರೀಟ ಪೂಜೆ ನಡೆದಿತ್ತು. ಒಳಗೆ ಹೋಗಿ ನೋಡ್ತಾನೆ, ದಿಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದೊಳಗೆ ಬಂದು ನೀ ಹುಬ್ಬಳ್ಳಿಗೆ ಹೋಗು, ಅಲ್ಲಿ ನಿನಗೆ ಗೊತ್ತಾಗತೈತಿ ಅಂತ ಹೇಳಿದಂಥ ಮಹಾತ್ಮರು ಮತ್ತಾರೂ ಇದ್ದಿದ್ದಿಲ್ಲ. ಪ್ರತ್ಯಕ್ಷ ಗುರುನಾಥಾರೂಢರನ್ನ ಇದ್ದರು. ಅದನ್ನು ನೋಡಿ ಆ ವಿದೇಶಿ ಭಕ್ತ ಹೇಳ್ತಾನೆ, ಭಾರತ ದೇಶ ನಿಜವಾಗಿಯೂ ಸಹಿತ ಅಧ್ಯಾತ್ಮ ಕ್ಷೇತ್ರದೊಳಗೆ ಸಮೃದ್ಧ ಐತಿ ಅಂತ ಹೇಳ್ಕಾರ ಇವತ್ತು ನನಗೆ ಸ್ಪಷ್ಟವಾಯಿತು. ಇಂತಹ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ನೋಡಿ ಧನ್ಯನಾದೆ ಅಂತ ಹೇಳ್ಕಾರ ವಿದೇಶಿ ಭಕ್ತ ಗುಣಗಾನವನ್ನು ಮಾಡಿದ ಅಂತ ಹೇಳ್ಕಾರ ಹೇಳ್ತಾರೆ. ಹಿಂಗೆ ಗುರುನಾಥಾರೂಢರು ಹುಟ್ಟಿದಾಗಿಂದನೂ ಸಹಿತ ವಿಶೇಷವಾದಂಥ ಲೀಲೆಗಳನ್ನು ತೋರಿಸ್ಕೋತ ಬಂದರು. ಮತ್ತು ಭಕ್ತರ ಭವಬಂಧನವನ್ನು ಸದ್ಗುರುನಾಥ ಹರಣ ಮಾಡಿದ. ಮತ್ತೊಂದು ಹೇಳ್ತಾರೆ, ಮೊರಬದ ಹನುಮಂತ ಗೌಡ್ರು ಅಂತ ಹೇಳ್ಕಾರ ಕೆಲವು ಸಮಾಜ ಸೇವೆಯನ್ನು ಮಾಡೋಕೆ ಹೋಗಿ ಭಾಳ ಸಾಲ ಮಾಡ್ಕೊಂಡಿದ್ದರು. ಆ ಸಮಯದೊಳಗೆ ಸ್ವತಃ ಗುರುನಾಥಾರೂಢರನ್ನ ಅವರ ಸಾಲವನ್ನೆಲ್ಲ ಬಗೆಹರಿಸಿ ಅವರನ್ನು ಒಳ್ಳೆ ಉದ್ಧಾರ ಮಾಡಿದ್ರು ಆಶೀರ್ವಾದದ ಬಲದಿಂದ ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹಲವು ಮಾತೇನೋ ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅನ್ನೋರ ಹಂಗೆ ವಿಶೇಷವಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಹೇಳಿದ ಪ್ರಕಾರವಾಗಿ ಗುರುನಾಥಾರೂಢ ಮಹಾಸ್ವಾಮಿಗಳು ಪ್ರತ್ಯಕ್ಷ ಪರಮಾತ್ಮನ ಸ್ವರೂಪರಾಗಿ ನಂಬಿದಂಥ ಭಕ್ತರನ್ನು ಉದ್ಧರಿಸುವ ದೇವರಾಗಿ ಹುಬ್ಬಳ್ಳಿ ಒಳಗೆ ಮೆರೆದರು. ಇವತ್ತಿನ ಮಟಾನೂ ಸಹಿತ ಅವ್ರು ಏನದಾರಪ್ಪ ಅಂದ್ರೆ ಅಸ್ತಿತ್ವದೊಳಗೆ ಅದಾರ ನೋಡ್ರಿ. ಶರೀರ ಸಹಿತವಾಗಿ ನಮಗೆ ಕಾಣೋದಿಲ್ಲ, ಆದ್ರೂ ಸಹಿತ ನಂಬಿದಂಥ ಭಕ್ತರನ್ನು ಉದ್ಧರಿಸುವಂಥ ಕಲ್ಪವೃಕ್ಷ ಕಾಮಧೇನುವಾಗಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಭಕ್ತರಿಗೆ ತಮ್ಮ ಒಂದು ಲೀಲೆಯನ್ನು ಇವತ್ತಿನ ಮಟಾನೂ ಸಹಿತ ತೋರ್ಸಾಕತ್ತಾರೆ. ಅಂತಹ ಸಮರ್ಥ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು ಹದಿಮೂರು ಐದು ಹತ್ತೊಂಬತ್ತು ನೂರ ಅರವತ್ತ ಎರಡನೇ ಇಸ್ವಿಯೊಳಗೆ ಮಧ್ಯಾಹ್ನ ಹನ್ನೊಂದು ಐವತ್ತು ನಿಮಿಷಕ್ಕೆ ತಮ್ಮ ದೇಹವನ್ನು ತ್ಯಜಿಸ್ತಾರೆ. Gurunataroodha ಮಹಾಸ್ವಾಮಿಗಳು ಹುಬ್ಬಳ್ಳಿ ಕೊಯಿನ್ ರಸ್ತೆಯಲ್ಲಿರುವಂತಹ ಕೋಆಪರೇಟಿವ್ ದವಾಖಾನೆ ಅದರ ಅಡಿಗಲ್ಲು ಸಮಾರಂಭವನ್ನು ಸ್ವತಃ ಸಿದ್ಧಾರೂಢರ ನೆರವೇರಿಸಿದ್ರು. ಅಲ್ಲಿ ತಮ್ಮ ದೇಹವನ್ನು ತ್ಯಜಿಸ್ತಾರೆ. ಬಸವರಾಜ ಮಹಾಸ್ವಾಮಿಗಳು ಮತ್ತು ಇಂಚಲದ ಶಿವಾನಂದ ಭಾರತೀಯಪ್ಪವರು ಅಲ್ಲಿದ್ದರಂತವಾಗ. ಗಾಡಿ ಒಳಗೆ ಗುರುನಾಥಾರೂಢರ ದೇಹವನ್ನು ತಗೊಂಡು ಬರುವಾಗ ಶಿವಾನಂದ ಭಾರತೀಯಪ್ಪವರು ತಮ್ಮ ತೊಡಿ ಮೇಲೆ ಗುರುನಾಥಾರೂಢ ಮಹಾಸ್ವಾಮಿಗಳ ತಲೆ ಇಟ್ಕೊಂಡಿದ್ರಂತ. ತಲೆ ಇನ್ನೂ ಸುಡ್ತಿತ್ತಂತ. ಯಾವಾಗ ಸಿದ್ಧಾರೂಢರ ಸಮಾಧಿ ಮಂದಿರದ ಮುಂದೆ ಗುರುನಾಥಾರೂಢರ ದೇಹ ಹೋತು, ಆವಾಗ ತಲೆ ತಣ್ಣಗಾತಂತ. ಭಾರತೀಯಪ್ಪ ಅವ್ರು ಹೇಳ್ತಿದ್ರು ಏನಂತಂದ್ರೆ, ನಿಮಿತ್ತ ಮಾತ್ರ ಆ ಒಂದು ಆಸ್ಪತ್ರೆ ಒಳಗೆ ಜೀವ ಹೋಗಿತ್ತಪ್ಪ, ಆದರೆ ನಿಜವಾಗಿಯೂ ಸಹಿತ ಅವರ ಬ್ರಹ್ಮರಂಧ್ರದಿಂದ ಹೊರಗೆ ಹೋದಿದ್ದು ಮಾತ್ರ ಸಿದ್ಧಾರೂಢರ ಸಮಾಧಿ ಮುಂದನ ಅಂತ ಹೇಳ್ಕ್ಯಾರ ಭಾರತೀಯಪ್ಪ ಅವರು ಹೇಳ್ತಿದ್ರು. ಅಕ್ಕಲಕೋಟೆಯ ರಾಮಲಿಂಗ ಮಹಾಸ್ವಾಮಿಗಳು ಗುರುನಾಥರ ಜೋಡಿ ಭಾಳ ಆತ್ಮೀಯರಿದ್ದರು ಅವರು. ಶ್ರೀಗಳ ಒಂದು ದೇಹ ತ್ಯಾಗದ ಸುದ್ದಿ ಅವ್ರಿಗೇನು ಗೊತ್ತಿರಾಕಿಲ್ಲ. ಆದ್ರೆ ಆ ಮಠದೊಳಗೆ ಒಂದಿದ್ದ ನಾಯಿ ಇತ್ತು ರೀ ಅಕ್ಕಲಕೋಟೆ ಒಳಗೆ. ಆ ನಾಯಿಗೆ ಗೊತ್ತಾಗಿತ್ತಂತ ನೋಡ್ರಿ. ಆ ದಿವಸ ಏನು ಮಾಡ್ತಂದ್ರೆ ಬೆಳಗ್ಗೆ ಲಘುನನ ರಾಮಲಿಂಗ ಮಹಾಸ್ವಾಮಿಗಳನ್ನು ಎಬ್ಸಾಕತ್ತಂತ. ಅವ್ರು ಎಬ್ಬಿಸಿ ಅವರನ್ನು ಬಹಿರ್ದೇಶಕ್ಕೆ ಕರ್ಕೊಂಡು ಹೋದಂಗೆ ಮಾಡಿ, ಹೊಳ್ಳಿ ಅವ್ರನ್ನ ಬಚ್ಚಲ್ದಾಗ ಬಿಟ್ಟಂಗೆ ಮಾಡಿ, ಅವ್ರು ಹಾಕೊಳ್ಳುವಂಥ ರುದ್ರಾಕ್ಷಿ ಪೇಟ ಅರಿವಿ ಎಲ್ಲ ಪಾದರಕ್ಷೆ ಎಲ್ಲ ತಾನ ತೊಗೊಂಡ್ಬಂದು ಅವ್ರ ಮುಂದೆ ಇಡಾಕತ್ತಂತ. ಇದೇನು ಮುನ್ಸೂಚನೆ ಕೊಡಾಕತ್ತೈತಿ ಅಂತ ಹೇಳ್ಕಾರ ಬಡ ಬಡ ಅವರು ಜಳಕ ಮಾಡಿದರು. ಸ್ನಾನ ಪೂಜಾದಿ ಮುಗಿಸ್ಕೊಂಡು ಪಟ್ನ ಅರಿವಿ ಹಾಕ್ಕೊಂಡ್ರು. ಅರಿವಿ ಹಾಕೋಕೂಡ್ದ ಸೀದಾ ಏನು ಮಾಡಿತಪ್ಪ ಅಂದ್ರೆ ಆ ನಾಯಿ ಅಕ್ಕಲಕೋಟೆಯ ರಾಮಲಿಂಗ ಮಹಾಸ್ವಾಮಿಗಳನ್ನು ಅವರ ಒಂದು ಬಟ್ಟೆಯನ್ನು ಹಿಡ್ಕೊಂಡು ನೇರವಾಗಿ ಹುಬ್ಬಳ್ಳಿ ಬಸ್ಸಿನ ಹಂತಕ್ಕೆ ಬಂದು ನಿಂತಂತ ನೋಡ್ರಿ. ಹುಬ್ಬಳ್ಳಿಗೆ ಹೋಗಿ ಹುಬ್ಬಳ್ಳಿಗೆ ಹೋಗಿ ಅನ್ನೋರಂಗೆ ಹುಬ್ಬಳ್ಳಿಗೆ ಹತ್ತಿದ್ರು. ಹುಬ್ಬಳ್ಳಿಗೆ ಬರೋ ಮಠ ಅಂದ್ರೆ ಅವರಿಗೆ ಗೊತ್ತಾಯಿತು ಏನಂದ್ರೆ ಗುರುನಾಥಾರೂಢ ಮಹಾಸ್ವಾಮಿಗಳು ದೇಹವನ್ನು ತ್ಯಜಿಸಿದಾರಂತ ಹೇಳ್ಕಾರ. ಆವಾಗ ಅದೇ ಒಂದು ಭಾವಪೂರಿತ ಸನ್ನಿವೇಶದೊಳಗೆ ಜ್ಯೋತಿ ಮುಳುಗಿತು, ರತ್ನ ಅಡಗಿತು, ಹುಬ್ಬಳ್ಳಿ ಪಟ್ಟಣವೆಲ್ಲ ಕತ್ತಲಾಯಿತು ಅಂತ ಹೇಳ್ಕಾರ. ಅಕ್ಕಲಕೋಟೆಯ ರಾಮಲಿಂಗ ಮಹಾಸ್ವಾಮಿಗಳು ಗುರುನಾಥಾರೂಢರನ್ನು ಕುರಿತು ದುಃಖದಿಂದ ಒಂದು ಪದ್ಯವನ್ನು ಬರೆದ್ರಂತ ನೋಡ್ರಿ.
ಶಿವಾನಂದ ಭಾರತೀಯಪ್ಪವರು, ಬಸವರಾಜ ದೇವರು ಗುರುನಾಥಾರೂಢಪ್ಪವ್ರಿಗೆ ಆರಾಮಿಲ್ಲ ಅಂತ ಹೇಳಿ ಬರುವಾಗ ಕೆಲವೊಂದು ಆನೆ ಹಿಂಡು ಆ ಊಟಿ ಅರಣ್ಯದೊಳಗೆ ಅಡ್ಡ ಕಟ್ಟಿ ನಿಂತುಬಿಟ್ಟು ಅಂತ ಬಸ್ ಮುಂದೆ ಹೋಗಕ್ಕೆ ದಾರಿನೇ ಇಲ್ಲ. ಶಿವಾನಂದ ಭಾರತೀಯಪ್ಪವರು, ಗುರುನಾಥಾರೂಢ ನಿನ್ನ ಸೇವೆಗೆ ಬರಾಕತ್ತೀವಪ್ಪ ಸದ್ಗುರುನಾಥ, ನೀನ ಅನುಗ್ರಹಿಸುವಂತ ಹೇಳಿದ ಒಂದು ಕ್ಷಣದೊಳಗೆ ಆನೆಗಳ ಬಾಜು ಸರಿದು ನಿಂತ ಅವರ ಬಸ್ಸಿಗೆ ದಾರಿ ಮಾಡಿಕೊಟ್ಟಿದ್ದು ಅಂತ. ಗುರುನಾಥಾರೂಢ ಮಹಾಸ್ವಾಮಿಯ ಸಮಾಧಿಗೆ ನಾವು ಹೋಗಬೇಕಂತ ಹೇಳಿ ತಿಳ್ಕೊಂಡು ಮುಂಬೈದಿಂದ ರಾಜಾರಾಮ್ ಚೌಧರಿ, ಲಕ್ಷ್ಮೀಬಾಯಿ, ತಾರಾಬಾಯಿ, ಚಬುಬಾಯಿ ಎಲ್ಲರೂ ಕೂಡಿ ಬರ್ತಿದ್ರಂತ. ಬರೋ ಸಮಯದೊಳಗೆ ಖಂಡಾಲ ಘಾಟ್, ಪುನಾದಿಂದ ಮುಂಬೈ ಮಧ್ಯದೊಳಗೆ ಬರುವಂಥ ಖಂಡಾಲ ಘಾಟಿನೊಳಗೆ ಬಸ್ ಕೆಟ್ಟು ನಿಂತಂತ. ಆ ಡ್ರೈವರ ಆ ಬಸ್ ರಿಪೇರಿ ಮಾಡೋನು ಕರ್ಕೊಂಬರಕ್ಕೆ ಹೋಗಿಬಿಟ್ಟ. ಕತ್ತಲದೊಳಗೆ ಒಂದು ದೊಡ್ಡದ ಹುಲಿ ಅವರ ಬಸ್ ಸುತ್ತ ಹೊಡಿತಿತ್ತಂತ ನೋಡ್ರಿ. ಆವಾಗ ಭಕ್ತರಂದರು, ಈ ಒಂದು ಘಾಟಿನಲ್ಲಿ ನಮಗೆ ಯಾರಿಂದನೂ ತೊಂದರೆ ಆಗಬಾರ್ದು ಅಂಥೇಳಿ ಪ್ರತ್ಯಕ್ಷ ಗುರುನಾಥಾರೂಢರು ಹುಲಿಯಾಗಿ ಬಂದ ನಮ್ಮನ್ನು ರಕ್ಷಣೆ ಮಾಡಾಕತ್ತಾರ ಅಂತ ಹೇಳ್ಕಾರ ಗುರುನಾಥಾರೂಢರು ನೆನೆಸಿ ಕಣ್ಣೀರು ಸುರಿಸಿದ್ರಂತ ನೋಡ್ರಿ. ಎಂಥ ಕರುಣಾಮಯಿ ಇರಬೇಕು ಗುರುನಾಥಾರೂಢ ಮಹಾಸ್ವಾಮಿಗಳು. ಇವತ್ತು ಆ ಸದ್ಗುರುನಾಥ ನಮ್ಮಪ್ಪ ಗುರುನಾಥಾರೂಢ ಮಹಾಸ್ವಾಮಿಗಳ ಅರವತ್ತ್ಮೂರನೆಯ ಪುಣ್ಯಾರಾಧನೆ. ಆ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲಿರಲಿ. ಸದ್ಗುರು ಗುರುನಾಥಾರೂಢರು ನಮ್ಮನ್ನು ಕೃಪಾದೃಷ್ಟಿಯಿಂದ ನೋಡಲಿ. ಈ ಚಿತ್ರದೊಳಗೆ ತಮಗೆ ತೋರಿಸ್ತೇನೆ ನಾ ಏನಂತಂದ್ರೆ, ಉಜ್ಜನ್ನವ್ರ ಮನೆಯೊಳಗೆ ಇವತ್ತಿನ ಮಠನೂ ಸಹಿತ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಸಮಾಧಿ ಒಳಗಿದ್ದಂಥ ಒಂದು ವಿಭೂತಿ ಮತ್ತು ಭಸ್ಮದ ಪುಡಿ ಇನ್ನೂ ಮಠನೂ ಸಹಿತ ಅವರು ಗುರುನಾಥಾರೂಢ ಮಹಾಸ್ವಾಮಿಗಳ ಪವಿತ್ರ ದೇಹಕ್ಕೆ ಹಚ್ಕೊಂಡು ಇಟ್ಟುಕೊಂಡಾರ. ಅದನ್ನು ನೋಡುವ ಭಾಗ್ಯ ನನಗೂ ಸಿಕ್ತು. ಆ ವಿಭೂತಿಯನ್ನು, ಆ ಭಸ್ಮವನ್ನು ತಾವೂ ನೋಡ್ರಿ. ತಮ್ಮೆಲ್ಲರ ಮೇಲೂ ಸಹಿತ ಗುರುನಾಥಾರೂಢ ಮಹಾಸ್ವಾಮಿ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾರೆ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಈ ಐದು ದಿವಸ ಗುರುನಾಥಾರೂಢ ಮಹಾಸ್ವಾಮಿಯನ್ನು ಕುರಿತು ನಮಗೆ ತಿಳಿದ ಮಟ್ಟಿಗೆ ಚಿಂತನೆಯನ್ನು ಮಾಡೋಕ್ಕೆ ಪ್ರಯತ್ನ ಪಟ್ವಿ. ಇದರಿಂದ ಆ ಸದ್ಗುರು ಗುರುನಾಥಾರೂಢರ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೆ ಆಗಲಿ ಅಂತೇಳಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.